ಎಲ್ಲರಿಗೂ ನಮಸ್ಕಾರ ರೀ. ಆರೋಗ್ಯವಾಗಿರ್ಬೇಕಂದ್ರೆ ಆರೋಗ್ಯಕರವಾದಂಥ ಅಡುಗೆಗಳನ್ನು ನಾವು ದಿನ ತಿಂತಾ ಇರಬೇಕು. ಅದ್ರ ಒಳಗೆ ಪಲ್ಯ, ತರಕಾರಿ, ಅನ್ನ, ಸಾಂಬಾರು, ಚಪಾತಿ ಎಲ್ಲ ಥರ ಇದ್ರೆ ಭಾಳ ಚಲೋ. ಅದ್ರೊಳಗೆ ನಾವು ಅನ್ನ ಮಾಡಬೇಕಾದ್ರೆ, ಚಪಾತಿ ಮಾಡಬೇಕಾದ್ರೆ ದಿನ ಒಂದೇ ಥರ ತಿಂದ ಬೇಜಾರಾಗಿರ್ತೈತಿ. ಅದ್ರೊಳಗೆ ಹೆಲ್ದಿ ಆರೋಗ್ಯಕರವಾದಂಥ ರೆಸಿಪಿಗಳನ್ನು ನಾವು ಮಾಡ್ತಾ ಇದ್ರೆ ತಿನ್ನಾಕು ರುಚಿ ಅನ್ನಿಸ್ತೈತಿ ಮತ್ತು ನಮ್ಮ ಹೆಲ್ತಿಗೂ ಭಾಳ ಒಳ್ಳೇದಿರ್ತೈತಿ. ಅಂಥ ಆರೋಗ್ಯಕರವಾದಂಥ ರೆಸಿಪಿನ ಇವತ್ತು ನಿಮ್ಮ ಮುಂದೆ ತೊಗೊಂಬರಕತ್ತಿದ್ದೀನಿ. ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಇದೈತಿ. ಒಂದು ಸಲ ನೀವು ಮಾಡಿಕೊಡ್ರಿ. ಈ ರೆಸಿಪಿ ಮಾಡೋಕ್ಕಿಂತ ಮೊದಲು ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡ್ರಿ. ಇದಕ್ಕೆ ನಾವು 1 ಕಪ್ ಆಗುವಷ್ಟು ಮೆಂತ್ಯ ಸೊಪ್ಪು ತೊಳೆದ ಸ್ವಚ್ಛ ಮಾಡಿ ಅದನ್ನು ಸೋಸಿಟ್ಟುಕೊಂಡಿವಿ. ಇದಕ್ಕೆ ಒಂದು 2-3 ಉಳ್ಳಾಗಡ್ಡಿ ಉದ್ದುದ್ದ ಹೆರ್ಚೀವಿ. ಆಮೇಲೆ ಕೊತ್ತಂಬರಿ 1-2 ಗಜ್ಜರಿ ಅದನ್ನು ತುರಿದಿಟ್ಟುಕೊಂಡಿವಿ. ಗ್ರೀನ್ ಪೀಸ, ಹಸಿ ಮೆಣಸಿನ್ಕಾಯಿ ಎಲ್ಲ ತೊಗೊಂಡಿದ್ದೀವಿ. ಇದಕ್ಕೆ ಒಂದೆರಡು ಬಟಾಟಿ ನಾವು ಮ್ಯಾಲಿನ ಸಿಪ್ಪೆ ತೆಗೆದ ಅದನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿವಿ. ಇದಕ್ಕೆ ಒಂದು ಬಾಲ್ ಅನ್ನ ತೊಗೊಂಡಿವಿ. ಈಗ ಒಂದು ಕಡಾಯಿ ಇಟ್ಕೊಂಡು ಕಡಾಯಿದೊಳಗೆ 1 ಟೇಬಲ್ ಸ್ಪೂನ್ ಎಣ್ಣೆ, ಎಣ್ಣೆ ಕಾದ ಕೂಡಲೇ ಸಾಸಿವೆ ಜೀರಿಗೆ, ಸಾಸಿವೆ ಜೀರಿಗೆ ಚಟಪಟ ಅಂದ ಕೂಡಲೇ ಹಸಿ ಮೆಣಸಿನ್ಕಾಯಿ ಬಂತು ನೋಡ್ರಿ. ಹಸಿ ಮೆಣಸಿನ್ಕಾಯಿ ನೋಡ್ಕೊಂಡು ಹಾಕ್ರಿ. ಹಸಿ ಮೆಣಸಿನ್ಕಾಯಿ ಆದ ಕೂಡಲೇ ಕರಿಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಚಟಪಟ ಅಂದ ಕೂಡಲೇ ಸ್ವಲ್ಪ ಕೈ ಆಡಿಸ್ಬಿಡ್ರಿ. ನಾವು ಚಿಕ್ಕದಾಗಿ ಬಟಾಟಿ ಮ್ಯಾಲಿಂದ ಸಿಪ್ಪೆ ತೆಗೆದ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಬಟಾಟಿನ ಇದಕ್ಕೆ ಹಾಕಿಬಿಡುದ್ರಿ. ಇದಕ್ಕೆ ಹಾಕಿ ಚಲೋದಂಗೆ ಒಂದು 2ರಿಂದ 3 ನಿಮಿಷ ಬಟಾಟಿ ಕಲರ್ ಚೇಂಜ್ ಆಗ್ಬೇಕ್ರಿ. ಆಲೂಗಡ್ಡೆ ಕಲರ್ ಚೇಂಜ್ ಆತಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಚಲೋ ಕೊಡ್ತೈತ್ರಿ ಅದು. ಈಗ ನೋಡ್ರಿ ಕಲರ ಚೇಂಜ್ ಆಗೈತಿ. ಒಂದು 2-3 ನಿಮಿಷ ನಾವು ಲಿಡ್ ಮುಚ್ಚಿಟ್ಟಿದ್ವಿ ನೋಡ್ರಿ. ಬಟಾಟಿ ಅಲ್ಲಿ ಕಡಾಯಿ ಒಳಗೆ ಮೆಲ್ಟ್ ಆಕಾಕತೈತ್ರಿ, ಅದು ಕರಗಾಕತೈತಿ. ಅದು ಹಿಂಗೆ ಕರಿಗ್ತಂದ್ರೆ ಕರೆಕ್ಟಾಗಿರ್ತೈತಿ ಅದ. ಈಗ ನಾವು ಅದಕ್ಕೆ ಉಳ್ಳಾಗಡ್ಡಿ ಸೇರಿಸಿ ಬಿಡೋದ್ರಿ. ಉಳ್ಳಾಗಡ್ಡಿ ಸೇರಿಸಿ ಉಳ್ಳಾಗಡ್ಡಿನೂ ಬಂಗಾರದ ಬಣ್ಣ ಬರೋ ತನಕನೂ ಉಳ್ಳಾಗಡ್ಡಿನೂ ಚಲೋದಂಗೆ ಇದನ್ನು ಹುರ್ಕೊಳ್ಳೋದ್ರಿ. ಹಿಂಗೆ ಒಗ್ಗರಣೆ ಒಳಗೆ ಬಟಾಟಿ ಮತ್ತು ಉಳ್ಳಾಗಡ್ಡಿ ಎರಡೂ ಕರೆಕ್ಟಾಗಿ ಬೆಂದು ಅಂದ್ರೆ ನಮ್ಮದು ರೆಸಿಪಿ ಪರ್ಫೆಕ್ಟಾಗಿ ಬರ್ತೈತೆ ರೀ. ಈಗ ಕ್ಯಾರೆಟ್ ನಾವು ತುರಿದಿಟ್ಕೊಂಡಿದ್ವಲ್ಲ, ಆ ಕ್ಯಾರೆಟ್ನ ಇದಕ್ಕೆ ಹಾಕಿಬಿಡೋದ್ರಿ. ಅದನ್ನು ಇದ್ರ ಜೊತೆ ಚಲೋದಂಗೆ ಬಾಡಿಸ್ಕೊಂಡ್ಬಿಡೋದ್ರಿ. ಹಿಂಗೆ ನಾವು ಎಲ್ಲ ನಮೂನಿ ವೆಜಿಟೇಬಲ್ಸ್ ಹಾಕಿ ಫ್ರೈಡ್ ರೈಸ್ ಮಾಡೋರ್ದವ್ರಿ ಇವತ್ತು.
ದಿನ ನೀವು ಫ್ರೈಡ್ ರೈಸ್ ಮಾಡ್ತಿರ್ತೀರಿ, ಆದ್ರೆ ಇದು ಒಂದು ವಿಶೇಷವಾದ ಫ್ರೈಡ್ ರೈಸ್ ಐತಿ. ಈಗ ಇದಕ್ಕೆ ಗ್ರೀನ್ ಪೀಸ್ ಬಂತು ನೋಡ್ರಿ. ಗ್ರೀನ್ ಪೀಸ್ ಬಂತಂದ್ರೆ ಭಾಳ ಅಂದ್ರೆ ಭಾಳ ರುಚಿ ಚಲೋ ಆಕೈತಿ. ನಿಮ್ಮ ಕಡೆ ಗ್ರೀನ್ ಪೀಸ್ ಇರಲಿಲ್ಲಪ್ಪ ಅಂತಂದ್ರೆ ವಟಾಣಿ ನೆನ್ಯಾಕೆ ಹಾಕಿಬಿಡ್ರಿ ಒಂದು 2-3 ತಾಸು. ನೆನೆದು ಅಂದ್ರೆ ಭಾಳ ಚಲೋ ರುಚಿ ಕೊಡ್ತಾವ್ರಿ ನೆನೆದಂಥ ವಟಾಣಿ. ಗ್ರೀನ್ ಪೀಸ್ ಇತ್ತಂದ್ರೆ ಗ್ರೀನ್ ಪೀಸ್ ಹಾಕ್ರಿ, ಇಲ್ಲಂದ್ರೆ ವಟಾಣಿ ಕಾಳು ನೆನೆಸಿ ಹಾಕ್ರಿ. ಇದು ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗ್ತೈತಿ. ಸ್ವಲ್ಪ ಕೈಯಾಡ್ಸ್ಕೊಂಬಿಡ್ರಿ ನೋಡ್ರಿ, ಎಲ್ಲ ಕಂಪ್ಲೀಟ್ ಕಲರ್ ಚೇಂಜ್ ಆಗಾಕತ್ತೈತಿ. ಈಗ ನಾವು ಇದಕ್ಕೆ ಅರಿಶಿನ ಪುಡಿ ಹಾಕಿದ ನೋಡ್ರಿ. ಅರಿಶಿನ ಪುಡಿ ಹಾಕ್ತಂದ್ರೆ ಕಲರ ಭಾಳ ಚಲೋ ಕೊಡ್ತೈತಿ. ಸ್ವಲ್ಪ ಅದನ್ನು ಒಗ್ಗರಣೆ ಒಳಗೆ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ನಮ್ಮ ಎಲ್ಲ ಅಡುಗೆ ಒಳಗೆ ಅರಿಶಿನ ಪುಡಿ ಬೇಕೇ ಬೇಕ್ರಿ. ಅರಿಶಿನ ಪುಡಿ ಇತ್ತಂದ್ರೆ ನಮ್ಮ ಆರೋಗ್ಯಕ್ಕೆ ಭಾಳ ಒಳ್ಳೇದು. ಅರಿಶಿನ ಪುಡಿ ಆದ ಕೂಡಲೇ ನಾವು ಮೆಂತ್ಯ ಸೊಪ್ಪ ಸೋಸಿ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಮೆಂತ್ಯ ಸೊಪ್ಪನ್ನು ಇದಕ್ಕೆ ಹಾಕಿಬಿಡೋದು ನೋಡ್ರಿ. ಮೆಂತ್ಯ ಸೊಪ್ಪ ಸ್ವಲ್ಪ ಇದನ್ನು ಒಗ್ಗರಣೆ ಒಳಗೆ ಮಿಕ್ಸ್ ಮಾಡಿಬಿಡೋದ್ರಿ. ಆಗ ಲಗೇಜ್ ಕರಿಗೆ ಬಿಡ್ತೈತ್ರಿ ಅದು ಮೆಂತ್ಯ ಸೊಪ್ಪ. ಭಾಳ ಏನು ಬಿರುಸಿರಂಗಿಲ್ಲ, ಎಲೆ ಬರೀ ನಾವು ಸೋಸಿ ತಕ್ಕೊಂಡಿರ್ತೇವಲ್ಲ, ಮೆತ್ತಗಾಗಿ ಬಿಡ್ತೈತಿ. ಹಿಂಗೆ ಮೆಂತ್ಯ ಸೊಪ್ಪು ನಾವು ಒಗ್ಗರಣೆ ಒಳಗೆ ಮಿಕ್ಸ್ ಮಾಡಿ ಆಮೇಲೆ ನಾವು ಅನ್ನ ಎಲ್ಲ ತೆಗೆದ ಅದನ್ನು ರೆಡಿ ಮಾಡಿ ಇಟ್ಕೊಂಡೇವು ನೋಡ್ರಿ. ಆ ಅನ್ನ ಇದಕ್ಕೆ ಸೇರ್ಸೋದೈತ್ರಿ. ಇದಕ್ಕಿಂತ ಮೊದಲ ಇನ್ನೂ ಒಂದು ಎರಡು ಇಂಗ್ರೀಡಿಯೆಂಟ್ಸ್ ಬರ್ತಾವೆ, ಅವನ್ನೆಲ್ಲ ಕರೆಕ್ಟಾಗಿ ನೋಟ್ ಮಾಡ್ಕೊಂಬಿಡ್ರಿ. ಹಿಂಗೆ ನೀವು ಫ್ರೈಡ್ ರೈಸ್ ಮಾಡಿರಿ ಅಂದ್ರೆ ಮನೆಯೊಳಗೆ ಸಣ್ಣವ್ರು ಹಿಡ್ಕೊಂಡು ದೊಡ್ಡವ್ರ ತನಕ ಎಲ್ಲರೂ ಇಷ್ಟಪಟ್ಟು ತಿಂತಾರೆ ರೀ. ಅನ್ನ ಈಗ ನಾವು ಇದಕ್ಕೆ ಹಾಕಿಬಿಟ್ವಿ. ಮ್ಯಾಲೆ ಕೊತ್ತಂಬರಿ ಸೊಪ್ಪ, ರುಚಿಗೆ ಎಷ್ಟು ಬೇಕಷ್ಟು ಉಪ್ಪ, ಒಂದು ಚಿಟಿಕೆ ಸಕ್ಕರೆ ಹಾಕೀವ್ರಿ. ರುಚಿ ಬ್ಯಾಲೆನ್ಸ್ ಆಗಲ್ಲ ಅಂತೇಳಿ. ಸಕ್ಕರೆ ನೀವು ಬೇಕಂದ್ರೆ ಹಾಕ್ರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಈಗ ಅದನ್ನು ಕರೆಕ್ಟಾಗಿ ಕೆಳಗಿನ ಮೇಲೆ ಮೇಲಿಂದ ಕೆಳಗೆ ಮಾಡಿ ಅದನ್ನು ಅನ್ನದೊಳಗೆ ಒಗ್ಗರಣೆ ಎಲ್ಲ ಮಿಕ್ಸ್ ಮಾಡ್ಕೊಂಬಿಡೋದ್ರಿ. ಇಷ್ಟು ಮಿಕ್ಸ್ ಮಾಡ್ರಿ ಅಂದ್ರೆ ಫ್ರೈಡ್ ರೈಸ ರೆಡಿ ಆತ್ರಿ. ಮೇಥಿ ಮತ್ತು ಆಲೂ ಮಿಕ್ಸ್ ಫ್ರೈಡ್ ರೈಸ್ ರೀ ಇದು. ಇದನ್ನು ನೀವು ಚಟ್ನಿ ಜೊತೆ ಸವಿಬೋದು, ಇಲ್ಲ ಸಾಂಬಾರು ಜೊತೆ ಸವಿಬೋದು. ಇಲ್ಲಪ್ಪ ಬ್ಯಾಡ ಅಂದ್ರೆ ಒಂದೆರಡು ಚಮಚ ತುಪ್ಪ ಹಾಕ್ಕೊಂಡು ಹಂಗನೂ ಇದನ್ನು ತಿನ್ಬೋದು. ಭಾಳ ಅಂದ್ರೆ ಭಾಳ ರುಚಿಕಟ್ಟಾಗಿರ್ತೈತಿ, ಭಾಳ ಹೆಲ್ದಿ ಐತಿ. 1 ಪ್ಲೇಟ್ ತಿನ್ನೋರ 2 ಪ್ಲೇಟ್ ತಿಂತಾರ್ರಿ, ಅಂದ್ರೆ ಅಷ್ಟು ರುಚಿಕಟ್ಟಾಗಿರ್ತೈತಿ. ಮ್ಯಾಲೆ ಇದಕ್ಕೆ ಗಾರ್ನಿಷಿಂಗ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮುಗಿಸ್ಬಿಟ್ಟು ನೋಡ್ರಿ. ಹಿಂಗೆ ಮಾಡಿತಂದ್ರೆ ಇದು ಭಾಳ ಅಂದ್ರೆ ಭಾಳ ಮಸ್ತ್ ಆಕತಿ. ಈಗ ನಾವು ಸರ್ವ್ ಮಾಡ್ಕೊಂಡೇವಿ, ಇದ್ರದ ರುಚಿ ನೋಡ್ತೀವಿ. ನೀವು ಈ ವಿಡಿಯೋ ನೋಡಿದ ಕೂಡಲೇ ಈ ಥರ ಆಲೂ ಮೇಥಿ ಫ್ರೈಡ್ ರೈಸ್ ಮಾಡೋದ ಮರಿಬೇಡ್ರಿ. ಭಾಳ ಅಂದ್ರೆ ಭಾಳ ರುಚಿಕಟ್ಟಾದ ರೆಸಿಪಿ ಐತಿ. ಈ ವಿಡಿಯೋನ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ, ಯಾಕಂದ್ರೆ ಅವರು ಈ ರೆಸಿಪಿನ ಮಾಡಲಿ. ಹಿಂಗೆ ನಮ್ಮ ಎಲ್ಲ ವಿಡಿಯೋಗಳನ್ನು ತಪ್ಪನಿಲ್ದ ನೋಡ್ತಾಯಿರಿ. ಮತ್ತು ಇಲ್ಲಿ ತನಕ ಸ್ಕಿಪ್ ಮಾಡನಿಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.